ವಿವಸ್ವಂತನಿಗೆ ಅಥವಾ ಸೂರ್ಯನಿಗೆ ಛಾಯಾದೇವಿಯಲ್ಲಿ ಮೂರು ಮಕ್ಕಳು, ಇಬ್ಬರು ಕುದುರೆ ರೂಪದಲ್ಲಿದ್ದಾಗ ಅಶ್ವಿನಿ ಕುಮಾರರು ಅಂತ ಇಬ್ಬರು ಮಕ್ಕಳು ಹುಟ್ಟಿದರು. ಆ ಅಶ್ವಿನಿ ಕುಮಾರರು ಇಡೀ ಜಗತ್ತಿಗೆ ವೈದ್ಯರಾಗಿದ್ದಾರೆ. ಅವರ ಶಕ್ತಿ, ವೈದ್ಯರಾಗಿ ಅವರು ಜಗತ್ತಿಗೆ ಮಾಡಿದ ಉಪಕಾರ, ಇವತ್ತಿಗೂ ಕೂಡ ಮಾಡ್ತಾ ಇರುವಂತಹ ಉಪಕಾರ, ಅದರ ಬಗ್ಗೆ ವೇದದಲ್ಲಿ ಬಹಳಷ್ಟು ಬಂದಿದೆ. ಅದನ್ನು ಸಂಕ್ಷಿಪ್ತವಾಗಿ ಸ್ವಲ್ಪ ಹೊತ್ತು ಹೇಳ್ತೇನೆ. ಯಾಕೆಂದರೆ ಇವತ್ತಿನ ಕಾಲಕ್ಕೆ ಅಶ್ವಿನಿ ಕುಮಾರರ ಸ್ಮರಣೆ ಅತ್ಯಗತ್ಯ. ಅನೇಕ ವೈದ್ಯರು ಅಶ್ವಿನಿ ಕ್ಲಿನಿಕ್ ಹೀಗೆಲ್ಲ ಇಟ್ಕೊಳ್ಳೋದುಂಟು ಅವರ ಸ್ಮರಣೆ ಬರಲಿ ಅಂತ. ಸಾಧಾರಣ ವೈದ್ಯರಲ್ಲ. ಸಂಗ್ರಹವಾಗಿ ಕೆಲವು ಮಾಹಿತಿಗಳನ್ನು ಹೇಳಬೇಕು ಅಂತಂದ್ರೆ, ಅಶ್ವಿನಿ ಕುಮಾರ್ ಅಶ್ವಿನಿ ಕುಮಾರರಿಂದ ಆ ನಾಸತ್ಯ ಮತ್ತು ದಸರಾ ಅಂತ ಅವರ ಹೆಸರು. ಆ ನಾಸತ್ಯ ದಸರರಿಂದ ಅನುಗ್ರಹ ಪಡೆದಂಥ ಅನೇಕ ರಾಜರ್ಷಿಗಳು, ಋಷಿಗಳು, ಮನುಷ್ಯರು ಎಲ್ಲರೂ ಕೂಡ ಇದ್ದಾರೆ. ಚವನ ಋಷಿಗಳು ಬಹಳ ಪ್ರಸಿದ್ಧರು. ಶರ್ಯಾತಿ ಅಂತ ಒಬ್ಬ ರಾಜ, ಶರ್ಯಾತಿ ರಾಜ ಒಮ್ಮೆ ತನ್ನ ಮಗಳು ಸುಕನ್ಯೆಯನ್ನ ಕರ್ಕೊಂಡು ಕಾಡಿಗೆ ಹೋಗಿರ್ತಾನೆ. ಸುಮ್ಮನೆ ವಿಹಾರಕ್ಕೆ, ವಾಯುವಿಹಾರ ಅಂತ ಅಡ್ಡಾಡ್ಲಿಕ್ಕೆ ಕಾಡಿಗೆ ಹೋಗಿರ್ತಾನೆ. ಅದೇ ಸಂದರ್ಭದಲ್ಲಿ ಈ ಶರ್ಯಾತಿಯ ಮಗಳು ಸುಕನ್ಯೆ ತನ್ನ ಕೆಲವು ಗೆಳತಿಯರ ಜೊತೆಗೆ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾಳೆ, ಆಟ ಆಡ್ತಾ ಇರ್ತಾಳೆ. ಒಂದು ಹುತ್ತ ನೋಡಿದ್ಲು. ಆ ಹುತ್ತದಲ್ಲಿ ಎರಡು ತೂತುಗಳು, ಎರಡು ರಂಧ್ರ. ಆ ರಂಧ್ರದಲ್ಲಿ ಇಣುಕಿದ್ಲು. ಕುತೂಹಲ, ಕುತೂಹಲದಿಂದ ಆ ತೂತುಗಳಲ್ಲಿ ನೋಡಿದಾಗ ಎರಡು ಬೆಳಕು ಬರ್ತಾ ಇತ್ತು. ಎರಡೂ ತೂತುಗಳಲ್ಲಿ ದಿವ್ಯವಾದ ಬೆಳಕು. ಆ ಪ್ರಕಾಶ ನೋಡಿ ಇವಳಿಗಿನ್ನೂ ಕುತೂಹಲ ಆಯಿತು. ಹುತ್ತ, ಹುತ್ತದಲ್ಲಿ ಎರಡು ತೂತು, ತೂತಿನಲ್ಲಿ ಬೆಳಕು ಪ್ರಕಾಶ ಬರ್ತಾ ಇದೆ ಅಂತ ಉದ್ದದ ಮುಳ್ಳು ತಗೊಂಡು ಆ ಎರಡು ತೂತಿಗೆ ಚುಚ್ಚುತ್ತಾಳೆ. ಚುಚ್ಚಿದ ಕೂಡಲೇ ಬೆಳಕು ಹೋಯಿತು, ರಕ್ತ ಪ್ರವಾಹ ಶುರುವಾಯಿತು, ರಕ್ತ ಬರಲಿಕ್ಕೆ ಶುರುವಾಯಿತು. ಗಾಬರಿಯಾಗಿ ಮನೆಗೆ ಬಂದ್ಲು. ಆದದ್ದೇನು ಅಂದರೆ, ಆ ಶರ್ಯಾತಿ ರಾಜನ ಅರಮನೆ ಹತ್ರ ಒಂದು ಕಾಡಿನಲ್ಲಿ ಚವನ ಅಂತ ಒಬ್ಬ ಋಷಿಗಳು ತಪಸ್ಸು ಮಾಡ್ತಾ ಇದ್ರು. ಅವರ ಸುತ್ತಲೂ ಹುತ್ತ ಬೆಳೆದಿತ್ತು. ಆದರೂ ಹಾಗೆ ಕೂತಿದ್ರು. ಆ ಹುತ್ತದಲ್ಲಿ ತಾವೇ ಎರಡು ತೂತು ಮಾಡಿಕೊಂಡಿದ್ರು, ಕಣ್ಣಿಗೆ ಸಮಾನವಾಗಿ ಎರಡು ತೂತು, ಕಣ್ಣು ಕಾಣಲಿಕ್ಕೆ. ಆ ಕಣ್ಣಿನಲ್ಲಿ ಅಂಥ ವರ್ಚಸ್ಸಿತ್ತಂತೆ ಚವನ ಋಷಿಗಳ ಕಣ್ಣಿನಲ್ಲಿ. ಇವಳು ಸುಕನ್ಯೆ ಕುತೂಹಲದಿಂದ ಆ ತೂತಿನಲ್ಲಿ ಚುಚ್ಚಿದಾಗ, ಬೆಳಕು ಅಂತ ಚುಚ್ಚಿದ್ರೆ ಅದು ಕಣ್ಣಿಗೆ ತಾಗಿ ಕಣ್ಣಿನಿಂದ ರಕ್ತ ಪ್ರವಾಹ ಶುರುವಾಯಿತು. ಎರಡು ಕಣ್ಣು ಕುರುಡಾಯಿತು, ಚವನರ ಕಣ್ಣು ಕುರುಡಾಯಿತು. ಆಮೇಲೆ ಮನೆಗೆ ಬಂದ್ಲು. ಇದೆಲ್ಲ ಗೊತ್ತಿಲ್ಲ ಅವಳಿಗೆ ಏನು ಅಂತ. ಅಂತೂ ರಕ್ತ ಬಂತು, ಓಡಿ ಬಂದ್ಲು. ತಂದೆನೋ ಬಂದ. ಇಡೀ ರಾಷ್ಟ್ರದಲ್ಲಿ ಅವನ ಊರಿನಲ್ಲೆಲ್ಲ ಅನಾರೋಗ್ಯ ಪ್ರಾರಂಭ ಆಯಿತು, ಸಾಮೂಹಿಕವಾಗಿ ಅನಾರೋಗ್ಯ. ಆಗ ಶರ್ಯಾತಿ ರಾಜ ಮಗಳನ್ನ ಎಲ್ಲರನ್ನೂ ಕೂಡ ಕರೆದು ಸೇರಿಸಿ, ಈ ರೀತಿ ಒಂದು ಭೀಕರವಾದ ಅನಾರೋಗ್ಯ ಆಗಬೇಕಾದ್ರೆ ಹತ್ತಿರದಲ್ಲೇ ಚವನ ಋಷಿಗಳು ಬೇರೆ ಇದ್ದಾರೆ, ಯಾರಾದರೂ ಆ ಚವನ ಋಷಿಗಳಿಗೆ ದ್ರೋಹ ಮಾಡಿದ್ದೀರಾ ಹೇಗೆ?
ಇವನ ಇವನ ಅನುಗ್ರಹ ಮಾಡಲಿಕ್ಕೋಸ್ಕರ ಅಲ್ಲಿ ಬಂದು ಕೂತಿದ್ದಾರೆ ಅವರು. ಸಾಧಾರಣ ಇರ್ತಾರೆ, ಒಂದೊಂದು ಊರಿನ ಹತ್ರ ಒಬ್ಬೊಬ್ಬರು ಋಷಿಗಳು ಮುನಿಗಳು ಯತಿಗಳು ಬಿಡಾರ ಬಿಟ್ಟಿರ್ತಾರೆ ಅವರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ ಅಂತ. ಚವನು ಶರ್ಯಾತಿ ರಾಜನ ಊರಿನ ಹತ್ತಿರ ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇದ್ರೆ ಅವರಿಗೆ ಅನ್ಯಾಯ ಆಗೋಯ್ತು. ಆದ್ರಿಂದ ಅನಾರೋಗ್ಯ ಪ್ರಾರಂಭ ಆಯಿತು. ಅದು ಯಾರಾದರೂ ಮಾಡಿದ್ದೀರಾ ಅಂತ ಕೇಳ್ತಾನೆ. ಆಗ ಮಗಳೇ ಒಪ್ಪಿಕೊಂಡು, ನಾನು ನಿನ್ನೆ ಆಡ್ ಆಟಾಡ್ಲಿಕ್ಕೆ ಹೋದಾಗ ಹುತ್ತದಲ್ಲಿ ಚುಚ್ಚಿದೆ, ಬಹುಶಃ ಅವರೇ ಚವನ ಋಷಿಗಳಿದ್ದಿರಬೇಕು, ನನಗೆ ಗೊತ್ತಿಲ್ಲ, ರಕ್ತ ಬಂತು ಅಂತ. ಆಗ ಹಾಗಾದ್ರೆ ಚವನ ಋಷಿಗಳಿಗೆ ಮಗಳೇ ಅಪರಾಧ ಮಾಡಿದ್ದಾಳೆ, ಅವರ ಕಣ್ಣು ಕುರುಡು ಮಾಡಿದ್ದಾಳೆ, ಅದಕ್ಕೆ ಈ ಥರ ಆಗಿದೆ, ಕ್ಷಮೆ ಕೇಳೋಣ ಅಂತ ಮಗಳನ್ನ ಕರ್ಕೊಂಡು ಕಾಡಿಗೆ ಬಂದು ಆ ಹುತ್ತದಲ್ಲಿದ್ದ ಚವನ ಋಷಿಗಳ ಹತ್ರ ಕ್ಷಮಾಯಾಚನೆ ಮಾಡಿದ. ಕ್ಷಮಾಯಾಚನೆ ಮಾಡಿದಾಗ ಚವನ ಋಷಿಗಳು ಹೇಳಿದರು, ಕ್ಷಮಿಸ್ತೇನೆ, ಆದರೆ ನಿನ್ನ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ರು. ಯಾಕೆ ಯಾಕೆ ಅವರು ಆ ರೀತಿ ಆಸೆ ಪಟ್ಟರು? ಒಂದು ಹೆಣ್ಣು ಬೇಕು ಅಂತಲ್ಲ. ಆವಾಗ ಅವರಿಗೆ ಎಂಬತ್ತು ವರ್ಷ, ಸುಕನ್ಯೆಗೆ ಎಂಟು ವರ್ಷ. ಎಂಬತ್ತು ವರ್ಷದ ಮುದುಕ ಈ ಎಂಟು ವರ್ಷದ ಕನ್ಯೆಯನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಅಪೇಕ್ಷೆ ಪಟ್ಟ. ಯಾಕೆ ಅಂದ್ರೆ ಕಣ್ಣು ಕುರುಡಾಗಿದೆ. ಕಣ್ಣು ಕುರುಡಾದ್ರೆ ಓಡಾಡೋದು, ಅಕಸ್ಮಾತ್ ಅಲ್ಲಿ ಇಲ್ಲಿ ಹೋಗಬೇಕಾದ್ರೆ ಸ್ನಾನಕ್ಕೆಲ್ಲ ಕಷ್ಟ. ಅದಕ್ಕೆ ಅವಳನ್ನು ಮದುವೆ ಮಾಡಿಕೊಂಡ್ರೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾಳೆ, ಎಲ್ಲ ಕೆಲಸ ಮಾಡ್ತಾಳೆ. ಹೀಗಾಗಿ ನನ್ನ ಕೆಲಸ ಎಲ್ಲ ನಡೆದು ಹೋದ್ರೆ ಅವನ ಕುಲಕ್ಕೆ ಶಾಪ ಹಾಕೋದು ಉಳೀತದೆ, ಇಲ್ಲದೆ ಇದ್ರೆ ತೊಂದರೆ ಆದಾಗೆಲ್ಲ ಶಾಪ ಹಾಕಬೇಕು. ಅದು ತಪ್ಪಲಿ ಅಂತ ಅವನ ಮಗಳನ್ನೇ ಮದುವೆ ಮಾಡಿಕೊಂಡು ಸುಕನ್ಯೆಯೂ ಕೂಡ ಚವನರನ್ನ ಮದುವೆ ಮಾಡಿಕೊಂಡು ಚೆನ್ನಾಗಿ ಸೇವೆ ಮಾಡಿದ್ಲು. ಬಹಳ ಚೆನ್ನಾಗಿ ಸೇವೆ ಮಾಡಿದ್ಲು. ಅವರಿಗೆ ಒಂದು ಸ್ವಲ್ಪನೂ ಸಿಟ್ಟು ಬರದೇ ಇದ್ದಂತೆ, ಕ್ಲೇಶ ಆಗದೇ ಇದ್ದಂತೆ ಸೇವೆ ಮಾಡಿದ್ಲು. ಆಗ ಚವನ ಋಷಿಗಳು ಬಹಳ ಸಂತೋಷಪಟ್ಟು, ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಿದ್ದಾಳೆ ಎಂಟು ವರ್ಷದ ಹುಡುಗಿ, ನನ್ನಿಂದ ಅವಳಿಗೆ ಯಾವ ಸುಖವೂ ಇಲ್ಲ, ಆದರೂ ಕೂಡ ಬೇಜಾರು ಪಟ್ಟುಕೊಳ್ಳದೆ ಸೇವೆ ಮಾಡ್ತಾ ಇದ್ದಾಳೆ, ಅವಳಿಗೆ ವಂಚನೆ ಆಗಬಾರದು, ತಾನು ಅವಳಿಗೆ ತೊಂದರೆ ಆಗಬಾರದು ತನ್ನಿಂದ ಅಂತ ಹೇಳಿ ಆ ಎಂಬತ್ತು ವರ್ಷದ ಮುದುಕ ತಾರುಣ್ಯವನ್ನು ಪಡಿಬೇಕು ಅಂತ ಅಪೇಕ್ಷೆ ಪಟ್ಟ. ಚವನ ಋಷಿಗಳು ತಾರುಣ್ಯ ಪಡಿಬೇಕು ಸುಕನ್ಯೆಗೋಸ್ಕರ, ಅದು ಅವಳ ಸೇವೆಗೆ ಮೆಚ್ಚಿ ಅಷ್ಟೇ, ಅವಳ ಸುಖಕ್ಕೋಸ್ಕರವಾಗಿ ತಾರುಣ್ಯ ಪಡಿಬೇಕು ಅಂತ ಅಶ್ವಿನಿ ಕುಮಾರರನ್ನ ಚವನ ಋಷಿಗಳು ಸ್ತೋತ್ರ ಮಾಡ್ತಾರೆ. ಆಗ ಅಶ್ವಿನಿ ಕುಮಾರರು ಬಂದು ಚವನ ಋಷಿಗಳಿಗೆ ತಾರುಣ್ಯ ಕೊಟ್ಟರು. ಹಣ್ಣು ಮುದುಕನಾದಂಥ ಚವನ ಋಷಿಗಳು ಅಶ್ವಿನಿ ಕುಮಾರರಿಂದ ತಾರುಣ್ಯ ಪಡೆದರು. ತಾರುಣ್ಯ ಪಡೆದದ್ದು ಮಾತ್ರ ಅಲ್ಲ, ದೃಷ್ಟಿಯನ್ನು ಕೂಡ ಕೊಟ್ಟರು. ಈ ರೀತಿ ದೃಷ್ಟಿ ಕೊಟ್ಟು ಅನುಗ್ರಹ ಮಾಡಿದರು. ಅಶ್ವಿನಿ ಕುಮಾರರ ಅನುಗ್ರಹದಿಂದ ಚವನ ಋಷಿಗಳು ತರುಣರಾದರು, ದೃಷ್ಟಿ ಪಡೆದರು. ಆಮೇಲೆ ಸುಕನ್ಯೆ ಜೊತೆಗೆ ಸಂಸಾರ ಪ್ರಾರಂಭ ಆಯಿತು. ಅಂಥ ಅಶ್ವಿನಿ ಕುಮಾರರಿಗೆ ಏನಾದರೂ ಸೇವೆ ಮಾಡಬೇಕು ಅಂತ ಚವನ ಋಷಿಗಳು ಅವರಿಗೆ ಸೋಮರಸಪಾನ ಮಾಡಿಸಿದರು. ಸೋಮಯಾಗ ಅಂತಿರ್ತದೆ. ಸೋಮಲತೆ ತಂದು ಅದರ ರಸ ಮಾಡಿ ಹೋಮ ಮಾಡಬೇಕು. ಆ ಸೋಮರಸವನ್ನ ಕೆಲವು ದೇವತೆಗಳಿಗೆ ಮಾತ್ರ, ನೂರೇ ನೂರು ದೇವತೆಗಳು, ಮೂವತ್ತು ಮೂರು ಕೋಟಿ ದೇವತೆಗಳಲ್ಲಿ ನೂರು ದೇವತೆಗಳಿಗೆ ಮಾತ್ರ ಸೋಮರಸಪಾನಕ್ಕೆ ಯಾರಿಗೂ ಇಲ್ಲ.
ಅಂಥ ನೂರು ದೇವತೆಗಳ ಅವರಲ್ಲಿ ಅಶ್ವಿನಿ ಕುಮಾರರು ಇವರು ಸೇರಿದ್ದಾರೆ. ಅಶ್ವಿನಿ ಕುಮಾರರು ಚವನ ಋಷಿಗಳು ತಾವು ಸೋಮಯಾಗ ಮಾಡುವಾಗ ಅಶ್ವಿನಿ ಕುಮಾರರನ್ನ ಕರೆದು ಅವರಿಗೆ ಸೋಮರಸ ಕೊಟ್ಟರು, ನೀವು ಪಾನ ಮಾಡಿ ಅಂತ. ಯಾಕೆ, ನನಗೆ ತಾರುಣ್ಯ ಕೊಟ್ಟಿದ್ದೀರಿ, ನನಗೆ ದೃಷ್ಟಿ ಕೊಟ್ಟಿದ್ದೀರಿ, ನಿಮಗೆ ಸೋಮರಸ ಪಾನ ಮಾಡಿಸ್ತೇನೆ ಅಂತ ಕೊಟ್ಟು. ಅವರು ಸೋಮರಸ ಪಾನ ಮಾಡುವಾಗ ಇಂದ್ರ ಬಂದು ವಜ್ರಾಯುಧ ಎತ್ತಿದ. ನೀವೇನಾದರೂ ಸೋಮರಸ ಪಾನ ಮಾಡಿದರೆ ನಿಮಗೆ ಅರ್ಹತೆ ಇಲ್ಲ, ಸೋಮರಸಪಾನಾರ್ಹರು ಅಂತ ನೂರು ಮಂದಿ ಮಾತ್ರ ದೇವತೆಗಳು, ನೀವು ಪಾನ ಮಾಡಿದರೆ ನಾನು ವಜ್ರಾಯುಧದಿಂದ ಪ್ರಹಾರ ಮಾಡ್ತೇನೆ ಅಂತ ಕೈ ಎತ್ತಿದ. ವಜ್ರಾಯುಧ ಹಿಡ್ಕೊಂಡು ಚವನ ಋಷಿಗಳು ಇಂದ್ರನ ಕೈಯನ್ನು ಸ್ತಬ್ಧಗೊಳಿಸಿದರು. ಕೈ ಅಲ್ಲಾಡದೇ ಇದ್ದ ಹಾಗೆ ಸ್ತಬ್ಧಗೊಳಿಸಿದರು. ಅಶ್ವಿನಿ ಕುಮಾರರು ಸೋಮರಸಪಾನ ಮಾಡಿದರು. ಆಮೇಲೆ ಇಂದ್ರನು ಕೂಡ ಇವರ ಮಹತ್ವ ತೋರಿಸಲಿಕ್ಕೆ ಹಾಗೆ ಮಾಡಿದ, ಅದನ್ನು ಒಪ್ಪಿಕೊಂಡ. ಈ ರೀತಿ ಅಶ್ವಿನಿ ಕುಮಾರರಿಂದ ತಾರುಣ್ಯ ಬಂತು, ಕಣ್ಣು ಬಂತು. ಇಂಥ ವೈದ್ಯರು ಬರೇ ಕಣ್ಣು ಕೊಡ್ತಕ್ಕಂಥ, ಕಣ್ಣು ಪೂರ್ತಿ ನಾಶ ಆದದ್ದಕ್ಕೆ ಅವರಿಗೆ ದೃಷ್ಟಿ ಕೊಟ್ಟರು, ತಾರುಣ್ಯ ಕೊಟ್ಟರು. ಅಂಥ ಅನುಗ್ರಹ ಅಶ್ವಿನಿ ದೇವತೆಗಳು ಮಾಡಿದ್ದಾರೆ. ಆದ್ದರಿಂದ ಇವತ್ತಿಗೂ ಕೂಡ ಪದ್ಧತಿ, ಭೋಜನೋತ್ತರದಲ್ಲಿ ಊಟ ಆದ ಮೇಲೆ ಎರಡು ಹೆಬ್ಬೆರಳಿನಿಂದ ನೀರನ್ನು ಕಣ್ಣಿನ ಮೇಲೆ ಹೀಗೆ ಹಾಕ್ಕೊಳ್ತಾರೆ, ರೆಪ್ಪೆ ಮೇಲೆ, ಮೇಲ್ಗಡೆ ರೆಪ್ಪೆ ಮೇಲೆ. ಆವಾಗ ಇವ್ರನ್ನೆಲ್ಲ ಸ್ಮರಣೆ ಮಾಡಬೇಕು. ಚವನ ಋಷಿಗಳನ್ನ, ಇಂದ್ರನನ್ನ, ಸುಕನ್ಯೆಯನ್ನ, ಶರ್ಯಾತಿಯನ್ನ, ಶರ್ಯಾತಿಂಚ ಸುಕನ್ಯಾಂಚ ಚವನಂಚ ಇಂದ್ರಮಶ್ವಿನೌ ಯಸ್ಮರಿಷ್ಯತಿ ವೈ ತಸ್ಯ ತಸ್ಯ ಚಕ್ಷುರ್ನ ನರಿಷ್ಯತಿ ಅಂತ. ಶರ್ಯಾತಿ ರಾಜ, ಸುಕನ್ಯೆ ಮಗಳು, ಶರ್ಯಾತಿಯ ಮಗಳು, ಇಂದ್ರ, ಅಶ್ವಿನಿ ಕುಮಾರರು, ಚವನ ಋಷಿಗಳು, ಇಷ್ಟು ಜನರನ್ನ ಪ್ರತಿನಿತ್ಯ ಭೋಜನೋತ್ತರದಲ್ಲಿ ಸ್ಮರಣೆ ಮಾಡಿದರೆ ಅವರಿಗೆ ಕಣ್ಣು ರೋಗ ಬರೋದಿಲ್ಲ, ಒಳ್ಳೆ ದೃಷ್ಟಿ ಬರ್ತದೆ ಅಂತ ಉಂಟು. ಅಂಥ ದೃಷ್ಟಿಯನ್ನು ಕೊಟ್ಟವರು ಅಶ್ವಿನಿ ಕುಮಾರ್. ಇನ್ನೊಂದು ಅವರ ಚರಿತ್ರೆ ಇದೆ. ಕೃಷ್ಣ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನಿಗೊಬ್ಬ ವಿಶ್ವಕ ಅಂತ ಮಗ. ವಿಶ್ವಕನಿಗೆ ವಿಷ್ಣುಆಪಿ ಅಂತ ಒಬ್ಬ ಒಂದು ಮಗು ಹುಟ್ಟಿತು. ಸಣ್ಣ ಮಗುವಾಗಿ ಆಟಾಡ್ತಾ ಇರುವಾಗ ಯಾರೋ ಆ ಮಗುವನ್ನು ಹಾರಿಸ್ಕೊಂಡು ಹೋದ್ರು. ಮಗು ಕಳೆದು ಹೋಯ್ತು. ಮಗು ಕಳೆದು ಹೋದ ಮೇಲೆ ಏನು ಮಾಡಿದರೂ ಸಿಗಲಿಲ್ಲ. ಕೊನೆಗೆ ಆ ವಿಶ್ವಕ ಅನ್ನುವವನು ಅಶ್ವಿನಿ ಕುಮಾರರನ್ನ ಮೊರೆ ಹೊಕ್ಕ, ಅವರನ್ನು ಸ್ತೋತ್ರ ಮಾಡ್ತಾನೆ ವೇದ ಮಂತ್ರಗಳಿಂದ. ಆಗ ಅಶ್ವಿನಿ ಕುಮಾರರು, ಅಶ್ವಿನಿ ದೇವತೆಗಳು ಕಳೆದು ಹೋದ ಮಗುವನ್ನು ತಂದುಕೊಟ್ರು. ಇವತ್ತು ಎಷ್ಟು ಕಡೆ ನೋಡ್ತೇವೆ, ನಮ್ಮ ಮಗ ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ಮಗು ಕಳೆದು ಹೋಗಿದೆ, ಅಪಹರಣ ಆಗ್ತದೆ, ಕಳೆದು ಹೋಗ್ತದೆ, ತಪ್ಪಿಸ್ಕೊಳ್ತದೆ. ಇಂಥ ಎಲ್ಲ ದೋಷ ಪರಿಹಾರ ಅಶ್ವಿನಿ ಕುಮಾರರು ಮಾಡ್ತಾರೆ. ಬರೇ ರೋಗ ಪರಿಹಾರ ಮಾಡ್ತಕ್ಕ ವೈದ್ಯರಲ್ಲ, ಕಳೆದು ಹೋದ ಮಗುವನ್ನು ತಂದುಕೊಟ್ಟದ್ದು ಅಶ್ವಿನಿ ಕುಮಾರರು ಅಂತ ವೇದದಲ್ಲಿ ನಿದರ್ಶನ ಇದೆ.
ಭುಜ್ಜು ಅಂತ ಒಬ್ಬ ಋಷಿ, ಆ ಭುಜ್ಜು ಅನ್ನುವವನು ಸಮುದ್ರಯಾನ ಮಾಡ್ತಿದ್ನಂತೆ. ಸಮುದ್ರದಲ್ಲಿ ಹೋಗ್ತಾ ಇರುವಾಗ ಜಾಸ್ತಿ ಅಲೆಗಳು ಬಂದು ಆ ಸಮುದ್ರದಲ್ಲಿ ಅಪಾಯಕ್ಕೆ ಒಳಗಾದ. ಒಂದು ಮರದ ದಿಮ್ಮೆಯನ್ನು ಹಿಡ್ಕೊಂಡ. ಆದರೂ ಸಮುದ್ರದ ಅಲೆಗಳಿಗೆ ಅದು ಸಾಕಾಗಲಿಲ್ಲ. ಪೂರ್ತಿ ಸಮುದ್ರದಲ್ಲಿ ಮುಳುಗಿ ಸಾಯುವ ಪ್ರಸಂಗ ಬಂದಾಗ ಅಶ್ವಿನಿ ಕುಮಾರರನ್ನ ಸ್ಮರಣೆ ಮಾಡ್ತಾನೆ. ಆಗ ಅಶ್ವಿನಿ ದೇವತೆಗಳು ಬಂದು ಆ ಸಮುದ್ರದಲ್ಲಿ ಮುಳುಗತಕ್ಕಂಥ ಆ ಭುಜ್ಜುವನ್ನ ಸಂರಕ್ಷಣೆ ಮಾಡಿದರು ಅಂತ ವೇದದಲ್ಲಿ ಅವರ ಚರಿತ್ರೆ ಇದೆ. ವಿಶ್ಪಲ ಅಂತ ಒಬ್ಬ ಹೆಣ್ಣು ಮಗಳು ಯಾವುದೋ ಒಂದು ಕಾರಣದಿಂದ ಅವಳ ಕಾಲು ಕತ್ತರಿಸಿ ಹೋಯ್ತಂತೆ. ವಿಶ್ಪಲ ಅನ್ನುವಳ ಕಾಲು ಕತ್ತರಿಸಿದಾಗ ಅವಳು ಕೂಡ ಅಶ್ವಿನಿ ದೇವತೆಗಳನ್ನು ಸ್ಮರಣೆ ಮಾಡ್ತಾಳೆ. ಅಶ್ವಿನಿ ದೇವತೆಗಳು ಕಬ್ಬಿಣದ ಕಾಲು ಮಾಡಿ ಅದನ್ನು ಅವಳಿಗೆ ಜೋಡಿಸಿ ಸರಾಗವಾಗಿ ಸಂಚಾರ ಮಾಡುವಂತೆ ಮಾಡಿದ್ರಂತೆ. ಕತ್ತರಿಸಿದ ಕಾಲಿಗೆ ಜೋಡಿಸಿದವರು ಮೊದಲು ಅಶ್ವಿನಿ ಕುಮಾರರು ಕಬ್ಬಿಣದ ಕಾಲನ್ನು ಜೋಡಿಸಿದ್ರಂತೆ. ರಿಜ್ರಾಶ್ವ ಅಂತ ಒಬ್ಬ ಇದ್ದ. ಆ ರಿಜ್ರಾಶ್ವನಿಗೆ ಅವನು ನೂರು ಕುರಿಗಳನ್ನ ಸಾಕ್ತಾ ಇದ್ನಂತೆ ರಿಜ್ರಾಶ್ವ. ಅಶ್ವಿನಿ ಕುಮಾರರ ವಾಹನ ಇದೆಯಲ್ಲ, ಯಾವುದು ಗೊತ್ತೇ ಅಶ್ವಿನಿ ಕುಮಾರರ ವಾಹನ? ಅದು ಹೇಸರುಗತ್ತೆ ಅಂತಾರೆ, ರಾಸಭ ಹೇಸರುಗತ್ತೆ. ಅದು ಅಶ್ವಿನಿ ಕುಮಾರರ ವಾಹನ ಅಂತೆ. ಅದೊಂದು ಜಾತಿಯ ವಿಶಿಷ್ಟವಾದ ಒಂದು ಕತ್ತೆ. ಅದು ಒಮ್ಮೆ ತೋಳದ ರೂಪ ತಾಳಿತ್ತಂತೆ. ಆ ತೋಳಕ್ಕೆ ಆಹಾರ ಬೇಕಾಯಿತು. ಆವಾಗ ರುದ್ರಾಶ್ವ ಅನ್ನುವವನು ತನ್ನ ಅಧೀನದಲ್ಲಿರ್ತಕ್ಕಂಥ ನೂರು ಕುರಿಗಳನ್ನ ಆ ತೋಳಕ್ಕೆ ತಿನ್ನಿಸಿದ್ನಂತೆ. ಅಶ್ವಿನಿ ಕುಮಾರರ ವಾಹನ ಅಂತ ಹೇಳಿ ಗೌರವದಿಂದ ತಿನ್ನಿಸಿದ. ನೂರು ಕುರಿಗಳನ್ನು ಕೊಂದು ತಿನ್ನಿಸಿದ್ನಲ್ಲ ಅಂತ ರುದ್ರಾಶ್ವನ ತಂದೆಗೆ ಸಿಟ್ಟು ಬಂತು. ಅವನು ಶಿಕ್ಷೆ ಕೊಟ್ಟದ್ದೇನು ಅಂತಂದ್ರೆ ಎರಡು ಕಣ್ಣು ಕೀಳಿಸಿದ್ನಂತೆ. ಮಗನ ರುದ್ರಾಶ್ವನ ಎರಡು ಕಣ್ಣು ಕೀಳಿಸಿದ. ಆಗ ತೋಳದ ರೂಪದಲ್ಲಿದ್ದಂಥ ಆ ವಾಹನ, ಆ ಹೇಸರಗತ್ತೆ ಅಶ್ವಿನಿ ದೇವತೆಗಳನ್ನು ಸ್ತೋತ್ರ ಮಾಡಿತಂತೆ. ನನ್ನ ಹಸಿವೆ ಪರಿಹಾರಕ್ಕೆ ಅಂತ ಕುರಿಗಳನ್ನು ಕೊಟ್ಟ ಕುರಿ ಮಾಂಸ, ಅವನ ಕಣ್ಣು ಕಿತ್ತಿಸಿದಾನೆ ಅವರಪ್ಪ, ಕಣ್ಣು ಕೊಡು ಅಂತ ಆ ವಾಹನವಾದ ಕತ್ತೆ ಸ್ತೋತ್ರ ಮಾಡಿದ್ದಕ್ಕೆ ಅಶ್ವಿನಿ ಕುಮಾರರು ರುದ್ರಾಶ್ವನಿಗೆ ಕಣ್ಣು ಕೊಟ್ರಂತೆ. ಪಾರಾವೃಜ ಅಂತ ಒಬ್ಬ ಋಷಿ, ಅವನು ಹುಟ್ಟುವಾಗಲೇ ಕುಂಟ ಮತ್ತು ಕುರುಡ, ಕಾಲು ಇದ್ದಿಲ್ಲಂತೆ ಕಣ್ಣು ಇದ್ದಿಲ್ಲಂತೆ. ಅಂಥವನು ಮುಂದೆ ಅಶ್ವಿನಿ ದೇವತೆಗಳನ್ನು ಸ್ಮರಣೆ ಮಾಡಿಕೊಂಡು ಕಾಲು ಪಡೆದ ಕಣ್ಣನ್ನು ಪಡೆದದ್ದು ಉಲ್ಲೇಖ ಉಂಟು. ರೇಭ ಅಂತ ಒಬ್ಬ ವ್ಯಕ್ತಿ, ಆ ರೇಭ ಅವನನ್ನ ಕೆಲವು ದುಷ್ಟರು ಹಿಡಿದು ಆ ರೇಭನನ್ನ ಒಂದು ಹಾಳುಬಾವಿಗೆ, ಕತ್ತಲೆ ತುಂಬಿದಂಥ ಒಂದು ಹಾಳುಬಾವಿಗೆ ತಳ್ಳಿದ್ರಂತೆ. ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಆಳದ ಹಾಳುಬಾವಿಗೆ ಬಿದ್ದಿದ್ದಾನೆ ರೇಭ. ಒಂಬತ್ತು ದಿವಸ ಆಯಿತು, ಯಾರೂ ಬರಲಿಲ್ಲ, ಎತ್ತಲಿಲ್ಲ. ಅಂಥ ಹಾಳುಬಾವಿಗೆ ಬಿದ್ದರೂ ಒಂಬತ್ತು ದಿವಸ ಬದುಕಿದ್ದ, ಜೀವಂತವಾಗಿದ್ದ.
ಆಮೇಲೆ ಅಶ್ವಿನಿ ದೇವತೆಗಳನ್ನ ಸ್ಮರಣೆ ಮಾಡಿದನಂತೆ, ಅವರನ್ನು ಸ್ತೋತ್ರ ಮಾಡಿದ. ಆಗ ಅಶ್ವಿನಿ ಕುಮಾರರು ಬಂದು ಹತ್ತನೇ ದಿವಸ ಆ ಹಾಳುಬಾವಿಯಿಂದ ರೇಭನನ್ನ ಮೇಲೆ ಕೆತ್ತಿ ಅವನಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ಜೀವಂತವಾಗಿರುವಂತೆ ಮಾಡಿದ್ರಂತೆ. ಇದು ರೇಭನ ಮೇಲೆ ಅಶ್ವಿನಿ ಕುಮಾರರು ಮಾಡಿದ ಅನುಗ್ರಹ. ಅದೇ ರೀತಿ ವಂದನ ಅಂತ ಒಬ್ಬ ವ್ಯಕ್ತಿ, ಅವನನ್ನ ಕೆಲವು ಕಳ್ಳರು ಅವನನ್ನ ದೋಚಿ ಕತ್ತಲೆ ಒಂದು ಹಳ್ಳಕ್ಕೆ ತಳ್ಳಿದ್ರಂತೆ. ಆವಾಗಲೂ ಅಶ್ವಿನಿ ದೇವತೆಗಳೇ ಬಂದು ಕಾಪಾಡಿದ್ದು. ವಧ್ರಿಮತಿ ಅಂತ ಒಬ್ಬ ಹೆಣ್ಣು ಮಗಳು, ಅವಳಿಗೆ ಮಕ್ಕಳಿದ್ದಿಲ್ಲ. ಮಕ್ಕಳಿಲ್ದಿದ್ದಾಗ ಅಶ್ವಿನಿ ದೇವತೆಗಳನ್ನೇ ಮೊರೆ ಹೊಕ್ಕಳು. ಹಿರಣ್ಯಹಸ್ತ ಅನ್ನುವಂಥ ಒಬ್ಬ ಮಗನನ್ನ ಅಶ್ವಿನಿ ದೇವತೆಗಳು ಆ ಮಗು ಹುಟ್ಟುವಂತೆ ಅವಳಿಗೆ ಔಷಧ ಕೊಟ್ಟಿದ್ದಾರೆ. ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಗಂಡು ಮಗು ಹುಟ್ಟಿತು. ಘೋಷ ಅಂತ ಒಬ್ಬಳು, ಅವಳಿಗೆ ಮದುವೆನೇ ಆಗಲಿಲ್ಲಂತೆ. ಆವಾಗಲೂ ಅಶ್ವಿನಿ ದೇವತೆಗಳ ಹತ್ರ ಹೋದರು. ಇವರು ಬರೇ ಡಾಕ್ಟರ್ ಅಲ್ಲ ಅಶ್ವಿನಿ ಕುಮಾರ್, ಮದುವೆ ಮಾಡಿಸುವವರು ಹೌದು, ಮತ್ತೆ ಮಕ್ಕಳು ಕಳೆದು ಹೋದರೆ ಮಕ್ಕಳನ್ನು ಕೊಡ್ತಾರೆ, ಎಲ್ಲ ವಿಧವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು. ಘೋಷ ಅನ್ನುವಳಿಗೆ ಮದುವೆ ಮಾಡಿಸಿದರು. ಶಾವ ಅಂತ ಒಬ್ಬ ಋಷಿ ಕುಷ್ಠರೋಗಿಯಾಗಿದ್ದಂತೆ. ಆ ಕುಷ್ಠರೋಗಿಯಾದವನು ಅವನು ಕೂಡ ಅಶ್ವಿನಿ ದೇವತೆಗಳ ಸ್ತೋತ್ರದಿಂದ ಕುಷ್ಠರೋಗವನ್ನು ವಾಸಿ ಮಾಡಿಕೊಂಡ ಅಂತ ಉಂಟು. ಬರೇ ಮನುಷ್ಯರಿಗೆ ಮಾತ್ರ ಅಲ್ಲ, ಪಶುವೈದ್ಯರು ಹೌದು ಅಶ್ವಿನಿ ಕುಮಾರ್. ಶಯು ಅಂತ ಒಬ್ಬ ಋಷಿ, ಆ ಶಯು ಎಂಬ ಋಷಿ ಹತ್ರ ಒಂದು ಹಸು, ಅದು ಮುದಿಯಾಗಿತ್ತು, ಕರುನೇ ಹಾಕಲಿಲ್ಲ, ಕರು ಹಾಕಿಲ್ಲ, ಹಾಲಿಲ್ಲ ಅಂಥ ಒಂದು ಹಸು. ಕೊನೆಗೆ ಅಶ್ವಿನಿ ದೇವತೆಗಳನ್ನು ಸ್ತೋತ್ರ ಮಾಡಿದಾಗ ವಯಸ್ಸಾದ ಆ ಮುದಿ ಹಸು ಕೂಡ ಒಂದು ಕರು ಹಾಕಿ ಯಥೇಚ್ಛವಾಗಿ ಹಾಲು ಕೊಡುವಂತೆ ಅಶ್ವಿನಿ ಕುಮಾರರು ಮಾಡಿದ್ರಂತೆ. ಈ ರೀತಿ ಒಂದು ತೋಳ ಒಂದು ಗುಬ್ಬಚ್ಚಿಯನ್ನ ಬಾಯಲ್ಲಿ ಹಿಡ್ಕೊಂಡು ಹೋಗ್ತಿತ್ತಂತೆ. ಗುಬ್ಬಚ್ಚಿಯನ್ನು ಹಿಡ್ಕೊಂಡು ಹೋಗುವಾಗ ಆ ಗುಬ್ಬಚ್ಚಿಯನ್ನು ಬಿಡಿಸಿದ್ರಂತೆ ಅಶ್ವಿನಿ ದೇವತೆಗಳು. ಪಕ್ಷಿಗಳಿಗೆ, ಪಶುಗಳಿಗೆ, ಮನುಷ್ಯರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಕ್ಕಂಥವ್ರು. ಪೇದು ಅಂತ ಒಬ್ಬ ರಾಜ, ಅವನಿಗೆ ಶತ್ರುಗಳ ಆಕ್ರಮಣ ಜಾಸ್ತಿ ಆಯಿತು. ಆಗ ಅಶ್ವಿನಿ ದೇವತೆಗಳು ಸೂರ್ಯನಿಗಿರುವಂತಹ ಒಂದು ಅದೇ ಅದೇ ರೀತಿಯ ಒಂದು ಬಿಳಿ ಕುದುರೆಯನ್ನ ಕೊಟ್ಟು ಶತ್ರುಗಳನ್ನ ಗೆಲ್ಲುವಂತೆ ಮಾಡಿದನಂತೆ. ಗೋತಮ ಅಂತ ಒಬ್ಬ ಋಷಿಗಳು, ಗೋತಮ ಋಷಿಗಳಿಗೆ ಬಾಯಾರಿಕೆ ಆಯಿತು ಒಂದ್ಸಲ ಹೋಗುವಾಗ. ಬಾಯಾರಿತು, ಎಲ್ಲೂ ನೀರಿಲ್ಲ ಅಂಥ ಮರುಭೂಮಿ, ಬಾಯಾರಿತು. ಬಹಳ ದೂರದಲ್ಲಿ ಒಂದು ಬಾವಿ. ಆವಾಗ ಗೋತಮನಿಗೆ ಗೋತಮ ನೀರಿಲ್ಲ ಅಂತ ಹೇಳಿ ಅಶ್ವಿನಿ ದೇವತೆಗಳನ್ನೇ ಸ್ತೋತ್ರ ಮಾಡಿದನಂತೆ. ನೀರಿಲ್ಲ, ಬಾವಿ ಒಣಗಿ ಸಾಯ್ತಾ ಇರುವಂತಹ ಪ್ರಸಂಗ. ಆಗ ದೂರದಲ್ಲಿದ್ದಂಥ ನೀರಿನ ಬಾವಿಯನ್ನೇ ಅಶ್ವಿನಿ ಕುಮಾರರು ತಂದು ಇವನ ಮುಂದೆ ಇಟ್ಟರಂತೆ. ಬಾವಿ ತಂದಿಟ್ಟದ್ದು ಬಹಳ ಅಪರೂಪ. ಏನು ತಂಬಿಗೆ ನೀರು ಒಂದು ಕೊಡ ತರ್ತಾರೆ, ಬಾವಿಯನ್ನೇ ತಂದಿಟ್ರಂತೆ. ಅದೇ ರೀತಿ ಶರ ಅಂತ ಒಬ್ಬ ಋಷಿಗಳು, ಒಂದ್ಸಲ ಬಾಯಾರಿಕೆ ಆಯಿತು ಎಲ್ಲೋ ಹೋಗುವಾಗ, ಬಾವಿ ಏನೋ ಇದೆ, ಆದರೆ ನೀರು ತುಂಬಾ ಆಳದಲ್ಲಿತ್ತಂತೆ, ಬಹಳ ಕೆಳಗೆ ಹೋಗಿದೆ ನೀರು. ಅಶ್ವಿನಿ ಕುಮಾರನ ಸ್ತೋತ್ರ ಮಾಡಿದನಂತೆ ಶರ ಎಂಬ ಋಷಿ. ಆಗ ಅಶ್ವಿನಿ ದೇವತೆಗಳು ಅನುಗ್ರಹ ಮಾಡಿದ್ರು, ಕೆಳಗಿದ್ದ ನೀರು ಬಾವಿಯಲ್ಲಿ ಮೇಲೆ ಬಂತಂತೆ. ಸುಲಭವಾಗಿ ತೆಗಿಬಹುದು, ಕೈಯಿಂದ ಬೊಗಸೆ ತೆಗೆದು ಕುಡಿಬಹುದು, ಅಷ್ಟು ಮೇಲಕ್ಕೆ ನೀರು ಬರಿಸಿದ್ರಂತೆ ಅಶ್ವಿನಿ ಕುಮಾರ್. ಇವೆಲ್ಲ ವೇದದಲ್ಲಿ ಅಶ್ವಿನಿ ಕುಮಾರರ ಸ್ತೋತ್ರದಲ್ಲಿ ಸಾಕಷ್ಟು ಹೇಳಿದ್ದಾರೆ. ಮಹಾಭಾರತದಲ್ಲಿಯೂ ಉಂಟು. ಆ ಋಷಿಗಳ ಶಿಷ್ಯರಿಬ್ಬರು, ಶಿಷ್ಯ ಒಬ್ಬನು ಹಾಲು ಕುಡಿದು ಎಕ್ಕೆ ಹಾಲು ತಿಂದು ಕೊನೆಗೆ ಎಕ್ಕೆ ಹಾಲು ಕುಡಿದು ಎಕ್ಕೆ ಎಲೆ ತಿಂದು ಬಿಡ್ತಾನೆ. ಆವಾಗ ಆ ಕಣ್ಣು ಹೋಗ್ತದೆ, ಎಕ್ಕೆ ಗಿಡದ ಎಲೆ ತಿಂದದ್ದಕ್ಕೆ ಕಣ್ಣು ಹೋಯಿತು. ಹೋಗ್ತಾ ಹೋಗ್ತಾ ಒಂದು ಹಾಳುಬಾವಿಯಲ್ಲಿ ಬಿದ್ದ. ಆಮೇಲೆ ಅಶ್ವಿನಿ ಕುಮಾರರನ್ನೇ ಸ್ತೋತ್ರ ಮಾಡಿ ಅವರಿಂದ ದೃಷ್ಟಿ ಪಡೆದು ಮೇಲೆ ಬಂದ ಅಂತ ಉಂಟು. ಇಂಥ ಅಶ್ವಿನಿ ಕುಮಾರರು ಸೂರ್ಯನ ಮಕ್ಕಳಾಗಿ ಇಬ್ಬರೂ ಕುದುರೆ ರೂಪದಲ್ಲಿದ್ದಾಗ ಹುಟ್ಟಿದವರು ಅಂತ ಅಶ್ವಿನಿ ಕುಮಾರರ ಸ್ಮರಣೆ ವಿಶೇಷವಾಗಿ ಮಾಡಿದೆ. ಯಾಕೆ ಅಂತಂದ್ರೆ ಎಲ್ಲ ಜಗತ್ತಿಗೆ ಆರೋಗ್ಯವನ್ನು ಕೊಡ್ತಕ್ಕಂಥವರು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಅಶ್ವಿನಿ ಕುಮಾರರನ್ನ ಪ್ರಾರ್ಥನೆ ಮಾಡ್ತಾ.